ಮನೆ ಕೊಡ್ತೀವಿ ಅಂತ ಒಂದು ನಾಲ್ಕು ವರ್ಷದ ಹಿಂದೆ ಸ ಕೇಂದ್ರ ಸರ್ಕಾರದವ್ರು ಹೇಳಿದರು.
ಎಲ್ಲ ಅಧಿಕಾರಿಗಳು ಕೂಡ ನಿಮ್ಮ ಅರ್ಜಿಗಳಿಗೆ ಅದನ್ನ ಅಟೆಂಡ್ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ನಾವು ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡಿಗೆ ಹೋಗ್ಬಿಟ್ಟು ಒಂದು ಲಕ್ಷ ರೂಪಾಯಿ ಫೈನಾನ್ಸ್ ಕಟ್ಟಿ, ಒಂದು ಲಕ್ಷ ಕಟ್ಟಿ ಆಲ್ರೆಡಿ ಫೋರ್ ಇಯರ್ಸ್ ಆಯ್ತು. ಇವತ್ತಿಗೂ ಯಾವ ಬಡ್ಡಿ ಇಲ್ಲ, ಏನಿಲ್ಲ. ಈ ಸರ್ಕಾರ ಬಂದಾಗ ಅವ್ರು ಕೊಡ್ತಾರೆ, ಅವ್ರು ಕೊಡ್ತಾರೆ, ಇವ್ರು ಕೊಡ್ತೀವಿ ಅಂತ ಹೇಳ್ತಾರೆ.
ಮತ್ತೆ ಈಗಾಗಲೇ ನಮ್ಮ ಎಲ್ಲ ಜಿಲ್ಲಾ ಮಂತ್ರಿಗಳಿಗೂ ನಾನು ಸೂಚನೆಯನ್ನು ಕೊಟ್ಟಿದ್ದೀನಿ, ನಿಮ್ಮ ಜಿಲ್ಲೆಗಳಲ್ಲಿ janaspandana ಕಾರ್ಯಕ್ರಮ.
ಮೊದಲು ಜಿ ಎಸ್ ಟಿ ಇರಲಿಲ್ಲ. ಹನ್ನೊಂದು ಲಕ್ಷ ಕೊಡ್ತೀವಿ, ಸೆಂಟ್ರಲ್ ಎರಡು ಲಕ್ಷ ಕೊಡ್ತೀವಿ, ನಾವು ಒಂದೂವರೆ ಲಕ್ಷ ಕೊಡ್ತೀವಿ, ಒಟ್ಟು ಮೂರುವರೆ ಲಕ್ಷ. ನೀವು ಒಂದು ಲಕ್ಷ ಡಿಪಾಸಿಟ್ ಕಟ್ಟಿದರೆ ನಿಮಗೆ ಆರೂವರೆ ಲಕ್ಷದಲ್ಲಿ ಸಿಗುತ್ತೆ ಅಂತ ಹೇಳಿದ್ರು ಅವರು. ನಾವೆಲ್ಲ ಒಂದು ಲಕ್ಷ ದುಡ್ಡು ಡಿಪಾಸಿಟ್ ಮಾಡಿ ಮೂರು ವರ್ಷ ಆಯಿತು, ಟೂ ತೌಸಂಡ್ ಟ್ವೆಂಟಿಯಲ್ಲಿ ಕಟ್ಟಿರೋದು.
ಆ? ಆಮೇಲೆ ನೀವು ಎಲ್ಲೆಲ್ಲಿ ಕೂತಿದ್ದೀರಿ ಅಲ್ಲೇ ಬರ್ತೀವಿ.
ಇವತ್ತಿಗೂ ಅಷ್ಟೇ ಯಾವುದೇ ರೀತಿಯ ಸ್ಪಂದನೆ ಇಲ್ಲ. ಯಾವುದೋ ಒಂದು ಆವಾಸ್ ಬ್ಯಾಂಕ್ ಅಂತ ಫೈನಾನ್ಸ್ಗೆ ಹೇಳ್ತಾರೆ, ಹೋಗಿ ನೀವು ಅಲ್ಲಿ ಅಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ನೋಡಿದ್ರೆ twelve point five, ten point five ಹೀಗೆ ಹೇಳ್ತಾ ಇದ್ದಾರೆ ಅವರು.
ಅಲ್ಲೇ ಬಂದು ಅರ್ಜಿಗಳನ್ನ ಸ್ವೀಕಾರ ಮಾಡಿ ನಿಮಗೆ ನಿಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಕೊಡಲಿಕ್ಕೆ ಸಾಧ್ಯ ಆದರೆ ಕೊಡ್ತೀವಿ, ಇಲ್ಲದೆ ಹೋದರೆ
ಈಗ ನಮಗೆ ನಾವು ಒಂದು ಲಕ್ಷ ದುಡ್ಡು ಕಟ್ಟಿ ಫೋ ನಾಲ್ಕು ನಾಲ್ಕು ವರ್ಷ ಆಯ್ತಾ ಬಂತು, ಅದು ಬಡ್ಡಿ ಯಾರು ಕೊಡೋ ಸರ್ ನಮಗೆ?
ಕೆಲವೇ ಹತ್ನಾಲ್ಕು ಗಂಟೆ ಕೂಡ ಕೊಡ್ತೀವಿ ನಿಮಗೆ.
ಯಾವುದೇ ಸರ್ಕಾರಗಳು ಬರಲಿ, ಜನಗಳಿಗೆ ಜನಸಾಮಾನ್ಯರಿಗೆ ಅವು ಸ್ಪಂದಿಸಬೇಕೇ ವಿನಃ ಈಗ ಅಟ್ಲೀಸ್ಟು ಇವರು ಫ್ರೀ ಕೊಡೋಕ್ಕಾಗಿಲ್ಲ ಅಂದ್ರೂ ಸಹ ಒಂದು ಅವ್ರು ಹೇಳಿದ ಒಂದು ರೀತಿಯಲ್ಲಾದರೂ ನಡ್ಕೊಬೇಕು ಅನ್ನೋದು ಸರ್ಕಾರ ನಮ್ಮದು.
ನಾವು ನಿಮ್ಮ ಹತ್ರ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿಕೊಡ್ತೇವೆ. ಅದಕ್ಕೋಸ್ಕರನೇ ಮಾಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ ಬಡವರ ಪರವಾಗಿದೆ, ಏಳು ಕೋಟಿ ಕನ್ನಡಿಗರ ಪರವಾಗಿದೆ,
ನಾವು ಹೇಳ್ತಾ ಇರೋದು ಅಷ್ಟೇ, ಬೇರೆ ಮತ್ತಿನ್ನೇನಿಲ್ಲ. ಇವಾಗ janaspandana ಕಾರ್ಯಕ್ರಮ ಎಲ್ಲ ಕಡೆನೂ ಮಾಡ್ತಾರೆ, ಅಪ್ಲಿಕೇಶನ್ ತೊಗೊಳ್ತಾರೆ, ತಗೊಂಬಿಟ್ಟು ತಗೊಂಡೋಗ್ಬಿಟ್ಟು ಆಗಲೇ ಡಸ್ಟ್ಬಿನ್ ಬಿಸಾಡ್ತಾರೆ ಅಷ್ಟೇ, ಬೇರೆ ಏನು. ಸುಮ್ಮನೆ ಜನಸಾಮಾನ್ಯರು ಇಲ್ಲಿ ಸಫಲ ಆಗ್ತಾ ಇದ್ದಾರೆ ಅಷ್ಟೇ, ಬೇರೆ ಮತ್ತಿನ್ನೇನು ಇಲ್ಲ.
ಏಳು ಕೋಟಿ ಕನ್ನಡಿಗರ ಪರವಾಗಿದೆ.
ನಮಗೇನಿಲ್ಲ, ನ್ಯಾಯಸಮ್ಮತವಾಗಿ ಫ್ರೀ ಕೊಡೋದು ಬೇಡ ಅವರು.
ಕನ್ನ ಕನ್ನಡಿಗರ ಹಿತ
ಅಟ್ಲೀಸ್ಟ್ ಮೊದಲು ಏನು ಆಶ್ವಾಸನೆ ಕೊಟ್ಟಿದ್ರೆ ಅದಕ್ಕೋಸ್ಕರ ಅವರು ನಮಗೆ ಕ್ಲಿಯರ್ ಮಾಡಿಕೊಡ್ಲಿ ಅಂತ.
ಹಿತ ಕಾಯ್ತಕ್ಕಂಥದ್ದೇ ನಮ್ಮ ಕೆಲಸ, ನಮ್ಮ ಕರ್ತವ್ಯ ಅಂತಕ್ಕಂಥ ಮಾತುಗಳನ್ನ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚು ಭಾಷಣ ಮಾಡಲಿಕ್ಕೆ ಹೋಗಲ್ಲ.
ಒಂದು ಆರು ಲಕ್ಷ ಕಟ್ಟ ಕಟ್ಟಿದರೆ ಬಡವರು, ಬಗ್ಗರು, ಕೂಲಿ ಕಾರ್ಮಿಕರು, ತಳ್ಳಗಾಡಿಯರು, ಡ್ರೈವರ್ಗಳು ಅವ್ರು ಎಲ್ಲಿಂದ ತರ್ತಾರೆ? ಒಂದು ಏನೋ ಒಂದು ತಿಂಗಳಿಗೆ ಒಂದು ಐದು ಸಾವಿರನೋ ನಾಲ್ಕು ಸಾವಿರನೋ ಯಾರೋ ಒಂದು ಮನೆ ಲೋನ್ ಮಾಡಿಕೊಟ್ರೆ ಅವ್ರು ಅದನ್ನು ಕಟ್ಕೊಂಡು ಹೋಗ್ತಾರೆ ಅಷ್ಟೇ.
ನನ್ನ
ಮತ್ತು ನಾ ಬೇರೆ ಏನಿಲ್ಲ, ಹೌಸಿಂಗ್ ಬೋರ್ಡ್ದು ನಮಗೆ ರಾಜೀವ್ ಗಾಂಧಿ ವಸತಿ ನಿಗಮದ್ದು ದಯವಿಟ್ಟು ಮನೆ ಕೊಡಿ.
ಮೊದಲ ಮಾತುಗಳಾಗಿ ಇದನ್ನು ಹೇಳಿ ನಾನೀಗ ನಿಮ್ಮ ಇಲ್ಲಿ.
ಇದು ಕಾಸು ಬಂದಿಲ್ಲ, ಗೃಹಲಕ್ಷ್ಮಿದು ಬಂದಿಲ್ಲ. ಒಂದು ಕ್ಯಾಂಪ್ ಮಾಡಿದರು, ಆ ಕ್ಯಾಂಪಿಗೆ ಹೋಗಿ ಅಟೆಂಡ್ ಆಗಿದೆ. ಆ ಕ್ಯಾಂಪಲ್ಲೆಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ, ಇನ್ನೂ ಬಂದಿಲ್ಲ ನನಗೆ. ಇನ್ನೊಬ್ಳಿಗೆ ಬಂದಿದೆ, ನಾವು ಜೊತೇಲಿ ಹೋದವ್ರಿಗೆ ಬಂದಿದೆ, ನನಗೆ ಬರಲಿಲ್ಲ.
ಅಧಿಕಾರಿಗಳು ಏನು ಹೇಳ್ತಾರೆ?
ಅವರು ಎಲ್ಲ ಮಾಡಿ ತಗೊಂಡೋಗಿ ಕೊಟ್ಟಿದ್ದೀವಿ ಅಮ್ಮ, ಇನ್ನು ಬಂದಿಲ್ಲ, ಬರುತ್ತೆ ಅಂತಂದರೆ ಇನ್ನೂ ಬಂದಿಲ್ಲ. ಈ ಜನವರಿಲಿ ಬರುತ್ತೆ ಲಾಸ್ಟ್ ವೀಕ್ ಅಂತಂದು ಬಂದೇ ಇಲ್ಲ.
ಏನಕ್ಕೆ ಏನಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ?
ಅವ್ರು ಏನಂತಾನೆ ಹೇಳಿಲ್ಲ, ಸಮಸ್ಯೆ ಏನು ಅಂತ. ಇವಾಗ ಇನ್ನು ಗೊತ್ತಿಲ್ಲ ಏನು ಅಂತ, ನೋಡಬೇಕು.
ದುಡ್ಡು ಬಿದ್ದಿಲ್ಲ ಸ್ವಾಮಿ. ಈಗ ಅವು ಆರು ತಿಂಗಳಿಂದ ಕೊಟ್ಟವ್ರೆ, ನನಗೆ ಬಿದ್ದಿಲ್ಲ. ಅಕ್ಕಿ ದುಡ್ಡು ಹಾಕಿರೋ ಅದು ಬಿದ್ದಿಲ್ಲ.
ಅಪ್ಲೈ ಮಾಡಿದ್ದೀರಾ ನೀವು?
ಎಲ್ಲ ಮಾಡಿದ್ದೀವಿ ಸ್ವಾಮಿ.
ಮತ್ತೆ ಯಾತಕ್ಕೆ ಬಂದಿಲ್ವಂತೆ?
ಯಾಕೆ ಬಂದಿಲ್ವ ಗೊತ್ತೇ ಇಲ್ಲ.
ಅಧಿಕಾರಿಗಳನ್ನ ಕೇಳಿದ್ರ ಆಫೀಸ್ಗೆ ಹೋಗಿ?
ಕೇಳೀವಿ, ಎಲ್ಲ ತಗು ಹೆಬ್ಬಟ್ಟಿಕ್ಕಿದ್ದೀವಿ, ಎಲ್ಲ ಮಾಡಿಸಿದ್ದೀವಿ, ಇಲ್ಲ ಬಿದ್ದಿಲ್ಲ ಬಿದ್ದಿಲ್ಲ ಅಂತಾರೆ.
ಈಗ ಸಿ ಎಮ್ ಹತ್ರ ಮಾತಾಡಿದ್ರಾ?
ಇವು ಸಿ ಎಮ್ನ ಹತ್ರನೂ ಕೇಳ್ಕೊಂಡ್ವಿ, ಯಾಕ್ರಿ ಮಾಡಿಲ್ಲ ಅಂತಂದರು.
ಏನಂದ್ರು?
ಅಷ್ಟೇ ಹೇಳಿತ್ತು. ಮೂರು ಸತಿ ಅರ್ಜಿ ಕೊಟ್ವಿ ಬೋರಿಗೆ ಅಂತಾನ, ಅದು ಬೀಳಲಿಲ್ಲ.
ಯಾವ್ಯಾವ ದುಡ್ಡು ಬಂದಿಲ್ಲ ನಿಮಗೆ?
ಲಕ್ಷ್ಮಿ ಗೃಹಲಕ್ಷ್ಮಿ ದುಡ್ಡು ಬಿದ್ದಿಲ್ಲ, ಅಕ್ಕಿ ಆಗ ಕೊಡೋದಕ್ಕೆ ಬಿದ್ದಿಲ್ಲ, ಬೋರಿಂದು ಆಗಲಿಲ್ಲ, ಏನಿಲ್ಲ. ಮೂರು ನಾಲ್ಕು ಸತಿ ಹಿಂಗೆ ಮಾಡಿ ಮಾಡಿ ಹಿಂದ್ಕೆ ಹಾಕ್ಯವ್ರೆ ಸ್ವಾಮಿ.